ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಎಂದು ಭಾವಿಸಿ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಷಯ ಮಾಧವ ಗಾಡ್ಗೀಳ್ ಮತ್ತು ಪಶ್ಚಿಮ ಘಟ್ಟಗಳು, Madhav Gadgil and Western Ghats. ಮೊದಲನೇದಾಗಿ ಪಶ್ಚಿಮ ಘಟ್ಟಗಳನ್ನು ಉಳಿಸಲು ಹಲವಾರು ಸಮಿತಿಗಳನ್ನು ನೇಮಿಸಲಾಯಿತು. ಅದರಲ್ಲಿ ಮೊದಲನೇ ಸಮಿತಿ ಮಾಧವ ಗಾಡ್ಗೀಳ್ ಸಮಿತಿ. ಮಾಧವ ಗಾಡ್ಗೀಳ್ ಸಮಿತಿಯನ್ನು ನೇಮಕ ಮಾಡಿದ ಸಚಿವಾಲಯ ಪರಿಸರ ಮತ್ತು ಅರಣ್ಯ ಸಚಿವಾಲಯ ಎರಡು ಸಾವಿರದ ಹತ್ತರಲ್ಲಿ. ಇದರ ಮೂಲ ಹೆಸರು ಪಶ್ಚಿಮ ಘಟ್ಟ ಜೀವಿ ಪರಿಸರ ತಜ್ಞರ ತಂಡ, Western Ghats Ecological Expert Panel W G E E P. ಇದರ ಅಧ್ಯಕ್ಷರು ಮಾಧವ ಗಾಡ್ಗೀಳ್. ಈ ಸಮಿತಿ ವರದಿ ನೀಡಿದ್ದು ಎರಡು ಸಾವಿರದ ಹನ್ನೊಂದು ಆಗಸ್ಟ್ ಮೂವತ್ತೊಂದು. ವರದಿಯ ಸಾರಾಂಶ: ವೆಸ್ಟರ್ನ್ ಘಾಟ್ಸ್ನ ಸುಮಾರು ತ್ರೀ ಬೈ ಫೋರ್ ಅಥವಾ ಸಿಕ್ಸ್ಟಿ ಫೋರ್ ಪರ್ಸೆಂಟೇಜ್ ಪ್ರದೇಶವನ್ನು ಜೀವ ಪರಿಸರ ಸೂಕ್ಷ್ಮ ಪ್ರದೇಶ ಎಂದು ಗುರುತಿಸಬೇಕು. ಇದರಲ್ಲಿ ecological sensitive area E S A ಇದನ್ನು ಎರಡು ಭಾಗಗಳಾಗಿ ವಿಭಾಗಿಸಿ, ಮೊದಲನೇ ಭಾಗ ಎಕಲಾಜಿಕಲ್ ಸೆನ್ಸಿಟಿವ್ ಝೋನ್ಸ್, ಎರಡನೇ ಭಾಗ ಪ್ರೊಟೆಕ್ಟೆಡ್ ಏರಿಯಾಸ್. ಮೊದಲನೆಯ ಎಕಲಾಜಿಕಲ್ ಸೆನ್ಸಿಟಿವ್ ಝೋನ್ನಲ್ಲಿ ecological sensitive zone one, ecological sensitive zone two, ecological sensitive zone three ಎಂಬ ಮೂರು ಭಾಗಗಳಾಗಿ ವಿಂಗಡಿಸಲಾಯಿತು. ಎರಡನೆಯದಾಗಿ ಪ್ರೊಟೆಕ್ಟೆಡ್ ಏರಿಯಾಗಳಲ್ಲಿ national parks and wildlife sanctuaries, ಹೀಗೆ ಪ್ರೊಟೆಕ್ಟೆಡ್ ಏರಿಯಾಗಳಲ್ಲಿ ಎರಡು ಮುಖ್ಯ national park and wildlife ಸ್ಯಾಂಚುರಿಗಳನ್ನು ಸೇರಿಸಲಾಯಿತು. ಈ ಸೆ ಎಕಲಾಜಿಕಲ್ ಸೆನ್ಸಿಟಿವ್ ಏರಿಯಾಗಳನ್ನು ecological sensitive zone one and ecological sensitive zone two ಇವುಗಳನ್ನು ಅತ್ಯುನ್ನತ ಮಟ್ಟದ ಸಂ ಸಂರಕ್ ಸಂರಕ್ಷ ಸಂರಕ್ಷಕಗಳೆಂದು ಕರೆಯುತ್ತೇವೆ. Ecological sensitive zone one and ecological sensitive zone two ಈ ವಲಯಗಳಲ್ಲಿ ನೂತನ ಗಣಿಗಾರಿಕೆ ಅವಕಾಶ ನೀಡಬಾರದು. ಆ್ಯಂಡ್ ಪಾಯಿಂಟ್ ನಂಬರ್ ಟೂ, ಈಗ ಆಲ್ರೆಡಿ ಗಣಿಗಾರಿಕೆ ನಡೀತಾ ಇದ್ದರೆ ಎರಡು ಸಾವಿರದ ಹದಿನೈದರ ಒಳಗಡೆ ಎಕಲಾಜಿಕಲ್ ಸೆನ್ಸಿಸಿ ಸೆನ್ಸಿಟಿವ್ ಝೋನ್ ಝೋನ್ ಒನ್ನರಲ್ಲಿ ಗಣಿಗಾರಿಕೆಯನ್ನು ನಿಲ್ಲಿಸುವುದು. ಎಕಲಾಜಿಕಲ್ ಸೆನ್ಸಿಟಿವ್ ಝೋನ್ ಟೂರಲ್ಲಿ ಪ್ರಸ್ತುತ ಇರುವ ಗಣಿಗಳನ್ನು ಪರಿಣಾಮಕಾರಿ ವ್ಯವಸ್ಥೆ ಅಡಿಯಲ್ಲಿ ನಿರ್ವಹಣೆ ಮಾಡುವುದು. Point number three, ecological sensitive zone one and ecological sensitive zone two ರ ವಲಯದಲ್ಲಿ ಕೆಂಪು ಮತ್ತು ನೇರಳೆ ವರ್ಗದ ಕೈಗಾರಿಕೆಗಳಿಗೆ ಅನುಮತಿಯನ್ನು ನಿರಾಕರಿಸುವುದು.
ಕೆಂಪು ಮತ್ತು ನೇರಳೆ ಎರಡು ವರ್ಗದ ಕೈಗಾರಿಕೆಗಳು. ರಾಷ್ಟ್ರಮಟ್ಟದಲ್ಲಿ Western Ghats Ecological Authority W G E ಎಗೆ ಶಿಫಾರಸು ಮಾಡಿತು. ಹೀಗೆ ಮಾಧವ ಮಾಧವ ಗಾಡ್ಗೀಳ್ ಎಂಬ ಸಮಿತಿ ತನ್ನ ವರದಿಯನ್ನು ವಿಸ್ತಾರವಾಗಿ ವಿವರಿಸಿದೆ. ಇನ್ನು ಮುಂದುವರೆದು ನಾವು ಪಶ್ಚಿಮ ಘಟ್ಟಗಳ ಬಗ್ಗೆ ತಿಳಿದುಕೊಳ್ಳೋಣ. ಪಶ್ಚಿಮ ಘಟ್ಟ, westernghats. Westernghats ಎರಡು ಸಾವಿರದ ಹನ್ನೆರಡರಲ್ಲಿ ವಿಶ್ವ ಪಾರಂಪರಿಕ ತಾಣ ಪಟ್ಟಿಗೆ ಸೇರಿದೆ. ಪಶ್ಚಿಮ ಘಟ್ಟಗಳು ಪ್ರಮುಖವಾಗಿ ಆರು ರಾಜ್ಯಗಳಲ್ಲಿ ಹಂಚಿಕೆಯಾಗಿದೆ. ಇದು ಗುಜರಾತಿನಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ವಿಸ್ತರಿಸಿದೆ. ಇದು ಮುಖ್ಯವಾಗಿ ಆರು ರಾಜ್ಯಗಳು ಅಂದರೆ ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಮತ್ತು ತಮಿಳುನಾಡುಗಳನ್ನು ಒಳಗೊಂಡಿದೆ. ಈ ಪಶ್ಚಿಮ ಘಟ್ಟವು ಒಂದು ಲಕ್ಷದ ಅರವತ್ತು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ. ಇದರ ಉದ್ದ ಸಾವಿರದ ಆರುನೂರು ಕಿಲೋಮೀಟರ್ ಆಗಿದೆ. ವೆಸ್ಟರ್ನ್ ಘಾಟ್ಸ್ನಲ್ಲಿ ಏಳು ಸಬ್ ಕ್ಲಸ್ಟರ್ಗಳು ಇವೆ. ಏಳು ಏಳು ಸಬ್ ಕ್ಲಸ್ಟರ್ಗಳು ಇಂತಿವೆ. ಮೊದಲನೆಯದಾಗಿ ಅಗಸ್ತ್ಯಮಲೈ ಸಬ್ ಕ್ಲಸ್ಟರ್, ಎರಡನೆಯದಾಗಿ Periyar sub cluster Kerala, Annamalai sub cluster Kerala, Nilgiri sub cluster Tamil Nadu, Talakaveri sub cluster Karnataka, Kudremukh sub cluster Karnataka, Sahyadri sub cluster Maharashtra. ಹೀಗೆ ಪಶ್ಚಿಮ ಘಟ್ಟವು ಏಳು ಸಬ್ ಕ್ಲಸ್ಟರ್ಗಳನ್ನು ಒಳಗೊಂಡಿದೆ. ಇದರಲ್ಲಿ ಅತಿ ಹೆಚ್ಚು ಸಬ್ ಕ್ಲಸ್ಟರ್ಗಳನ್ನು ಹೊಂದಿರುವ ರಾಜ್ಯ ಕೇರಳ. ಇದು ಮೂರು ಸಬ್ ಕ್ಲಸ್ಟರ್ಗಳನ್ನು ಹೊಂದಿದ ರಾಜ್ಯವಾಗಿದೆ. ಇನ್ನು ಮುಂದುವರೆದು ಕರ್ನಾಟಕವು ಎರಡು ಸಬ್ ಕ್ಲಸ್ಟರ್ಗಳನ್ನು ಒಳಗೊಂಡಿದೆ. ಇವನ್ನು ಸಂಪೂರ್ಣವಾಗಿ ತಿಳಿಯೋಣ. ಕರ್ನಾಟಕದಲ್ಲಿರುವ ಎರಡು ಸಬ್ ಕ್ಲಸ್ಟರ್ಗಳೆಂದರೆ ಮೊದಲನೇದಾಗಿ ತಲಕಾವೇರಿ ಸಬ್ ಕ್ಲಸ್ಟರ್. ಈ ತಲಕಾವೇರಿ ಸಬ್ ಕ್ಲಸ್ಟರ್ವು Pushpagiri, Brahmagiri, Talakaveri, Padinalkad, Keerthi Alaram wild life sanctuaries ಹೀಗೆ ಆರು ಸೈಟ್ಗಳನ್ನು ಒಳಗೊಂಡಿದೆ. ಈ ನಮ್ಮ ರಾಜ್ಯದ ತಲಕಾವೇರಿ ಸಬ್ ಕ್ಲಸ್ಟರ್ ಇದರಲ್ಲಿ ಐದು ಸೈಟ್ಸ್ಗಳು ನಮ್ಮ ಕರ್ನಾಟಕದಲ್ಲಿದ್ದರೆ, ಇನ್ನು ಉಳಿದ ಅಲಾರಾಮ್ ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ ಕೇರಳ ಕೇರಳದಲ್ಲಿ ಅಡಕಗೊಂಡಿದೆ. ಮುಂದಿನ ಹಾಗೂ ಎರಡನೆಯ ಇನ್ನೊಂದು ಕರ್ನಾಟಕದ ಸಬ್ ಕ್ಲಸ್ಟರ್ ಅಂದರೆ Kudremukh sub cluster. Kudremukh sub cluster Kudremukh, Someshwara wild wild life wildlife sanctuaries, Someshwara reserved forest, Agumbe reserved forest, Balahalli Balahalli reserved ಹೀಗೆ ಐದು ಸೈಟ್ಗಳನ್ನು ಕುದುರೆಮುಖ ಸಬ್ ಕ್ಲಸ್ಟರ್ ಒಳಗೊಂಡಿದೆ. ಇನ್ನು ಹೀಗೆ ಮುಂದುವರೆದು ಪಶ್ಚಿಮ ಘಟ್ಟವು ಮೂವತ್ತೊಂಬತ್ತು ಸೈಟ್ಸ್ಗಳನ್ನು ಒಳಗೊಂಡಿದೆ. ಅದರಲ್ಲಿ national park, wildlife sanctuaries, reserve forest ಹೀಗೆ ವಿಧ ವಿಧವಾದ ಸೈಟ್ಗಳನ್ನು ಪಶ್ಚಿಮ ಘಟ್ಟವು ಒಳಗೊಂಡಿದೆ. ಈ ಮೂವತ್ತೊಂಬತ್ತು ಸೈಟ್ಸ್ಗಳಲ್ಲಿ ಕೇರಳವು ಅತಿ ಹೆಚ್ಚು ಹತ್ತೊಂಬತ್ತು, ಮುಂದಿನದಾಗಿ ಕರ್ನಾಟಕವು ಹತ್ತು, ತಮಿಳುನಾಡು ಆರು, ಮಹಾರಾಷ್ಟ್ರವು ನಾಲ್ಕು, ಹೀಗೆ ಮೂವತ್ತೊಂಬತ್ತು ಸೈಟ್ಸ್ಗಳಲ್ಲಿ ವಿವಿಧ ರಾಜ್ಯಗಳು ಹೆಚ್ಚು ಹಾಗೂ ಕಡಿಮೆ. ಹೀಗೆ ಕೇರಳ ಹತ್ತೊಂಬತ್ತು, ಕರ್ನಾಟಕ ಹತ್ತು, ತಮಿಳುನಾಡು ಆರು, ಮಹಾರಾಷ್ಟ್ರ ನಾಲ್ಕು ಹೀಗೆ ಸೈಟ್ಸ್ಗಳನ್ನು ಒಳಗೊಂಡಿವೆ. ಪಶ್ಚಿಮ ಘಟ್ಟಗಳನ್ನು ಕೆಲವೊಮ್ಮೆ ಗ್ರೇಟ್ ಎಸ್ಕಾರ್ಪೆಂಟ್ ಎಂದು ಕರೆಯಲಾಗುತ್ತದೆ. ಇದು ಹಿಮಾಲಯಕ್ಕಿಂತಲೂ ಹಳೆಯದು. ಪಶ್ಚಿಮ ಘಟ್ಟವು ತಪತಿ ನದಿಯಿಂದ ಹಿಡಿದು ಮರಂತುವಜ್ ಮಲೈನಲ್ಲಿ ಕೊನೆಗೊಳ್ಳುತ್ತದೆ. ಊಟಿಯನ್ನು ಪಶ್ಚಿಮ ಘಟ್ಟಗಳ ರಾಣಿ ಎಂದು ಕರೆಯುತ್ತಾರೆ. ಪಶ್ಚಿಮ ಘಟ್ಟಗಳಲ್ಲಿ ಅತಿ ಹೆಚ್ಚು ಆರ್ದ್ರ ಪ್ರದೇಶ ಉಡುಪಿಯ ಬೈರಂಪಳ್ಳಿ. ಕರ್ನಾಟಕದ ಜೀವಗೋಳ ಧಾಮ Nilgiri biosphere reserve. Nilgiri biosphere reserve Karnataka, Tamil Nadu, Kerala ಹೀಗೆ ಮೂರು ರಾಜ್ಯಗಳನ್ನು ಒಳಗೊಂಡಿದೆ. ಮತ್ತೊಮ್ಮೆ ಈ ಪಶ್ಚಿಮ ಘಟ್ಟಗಳ ಬಗ್ಗೆ ರಿಕ್ಯಾಪ್ ಮಾಡೋಣ. ಪಶ್ಚಿಮ ಘಟ್ಟಗಳ ವರದಿ. ಪಶ್ಚಿಮ ಘಟ್ಟಗಳ ಪರಿಸರದ ಸೂಕ್ಷ್ಮತೆ, ಜೀವ ಪರಿಸರದ ಪ್ರಾಮುಖ್ಯತೆ ಹಾಗೂ ಹವಾಮಾನ ವೈಪರೀತ್ಯದಿಂದ ಈ ಪ್ರದೇಶದಲ್ಲಿ ಆಗುತ್ತಿರುವ ಪರಿಣಾಮಗಳನ್ನು ಅಧ್ಯಯನ ಮಾಡಲು ಪರಿಸರ ಮತ್ತು ಅರಣ್ಯ ಮಂತ್ರಾಲಯ ನಾಲ್ಕು ಮಾರ್ಚ್ ಎರಡು ಸಾವಿರದ ಹತ್ತರಲ್ಲಿ ಮಾಧವ್ ಗಾಡ್ಗೀಳ್ರವರ ಅಧ್ಯಕ್ಷತೆಯಲ್ಲಿ ಹದಿನಾಲ್ಕು ಜನ ಸದಸ್ಯರನ್ನು ಪಶ್ಚಿಮ ಘಟ್ಟ ಜೀವಿ ಪರಿಸರ ತಜ್ಞರ ತಂಡ W G E E P ರಚಿಸಿತು. ಈ ತಂಡವು ಮೂವತ್ತೊಂದು ಆಗಸ್ಟ್ ರಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿತು. ಸುಮಾರು ಐದು ಸಾವಿರ ಪ್ರಭೇದದ ಹೂಗಳು, ನೂರ ಮೂವತ್ತೊಂಬತ್ತು ಪ್ರಭೇದದ ಸಸ್ತನಿಗಳು, ಐನೂರ ಎಂಟು ಪಕ್ಷಿ ಪ್ರಭೇದಗಳು ಮತ್ತು ನೂರ ಎಪ್ಪತ್ತೊಂಬತ್ತು ಉಭಯವಾಸಿ ಪ್ರಭೇದಗಳನ್ನು ಒಳಗೊಂಡಿದೆ. ಪಶ್ಚಿಮ ಘಟ್ಟಗಳು ಆರು ರಾಜ್ಯಗಳಲ್ಲಿ ಹರಡಿಕೊಂಡಿದೆ. ಅಪಾಯದಂಚಿನಲ್ಲಿರುವ ಪ್ರಭೇದಗಳ ಪೈಕಿ ಕನಿಷ್ಠ ಮುನ್ನೂರ ಇಪ್ಪತ್ತೈದು ಪ್ರಭೇದಗಳು ಪಶ್ಚಿಮ ಘಟ್ಟದಲ್ಲಿವೆ. ಪ್ರಮುಖ ಶಿಫಾರಸುಗಳು. ಪಶ್ಚಿಮ ಘಟ್ಟದ ಸುಮಾರು ತ್ರೀ ಬೈ ಫೋರ್ ಅಥವಾ ಸುಮಾರು ಅರವತ್ತ್ನಾಲ್ಕು ಪರ್ಸೆಂಟ್ ಪ್ರಭೇದವನ್ನು ಪಶ್ಚಿಮ ಜೀವಿ ಪರಿಸರ ಸೂಕ್ಷ್ಮ ವಲಯವೆಂದು ಘೋಷಿಸಿತು. ಪಶ್ಚಿಮ ಘಟ್ಟಗಳನ್ನು ಪರಿಸರಾತ್ಮಕ ಸೂಕ್ಷ್ಮ S E Z economical sensitive zone ವಲಯವೆಂದು ಪರಿಗಣಿಸಿದೆ. ಸಂರಕ್ಷಿತ ಪ್ರದೇಶಗಳು, ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವನ್ಯಧಾಮಗಳನ್ನು ಒಳಗೊಂಡಿರಬೇಕು. ಸಂರಕ್ಷಿತ ಪ್ರದೇಶಗಳ ಹೊರಗೆ ಮೂರು ಪರಿಸರಾತ್ಮಕ ಸೂಕ್ಷ್ಮ ವಲಯಗಳನ್ನು ಗುರುತಿಸಿತು. ಅದೆಂದರೆ economical sensitive zone one, economical sensitive zone two, economical sensitive zone three.
Economical sensitive zone one and two ಅತ್ಯುನ್ನತ ಮಟ್ಟದ ಸಂರಕ್ಷಣೆಯನ್ನು ಸಮಿತಿಯು ಶಿಫಾರಸು ಮಾಡಿರುತ್ತದೆ. Economical sensitive zone one and economical sensitive zone two ವಲಯಗಳಲ್ಲಿ ನೂತನ ಗಣಿಗಾರಿಕೆಗೆ ಅವಕಾಶವನ್ನು ನಿರಾಕರಿಸುವುದು. ಎರಡು ಸಾವಿರದ ಹದಿನೈದರ ಒಳಗಾಗಿ ಎಕನಾಮಿಕಲ್ ಸೆನ್ಸಿಟಿವ್ ಝೋನ್ ಒಂದರಲ್ಲಿ ಗಣಿಗಾರಿಕೆಯನ್ನು ನಿಲ್ಲಿಸುವುದು. ಎಕನಾಮಿಕಲ್ ಸೆನ್ಸಿಟಿವ್ ಝೋನ್ ಟೂರಲ್ಲಿ ಪ್ರಸ್ತುತ ಇರುವ ಗಣಿಗಾರಿಕೆಯನ್ನು ಪರಿಣಾಮಕಾರಿ ವ್ಯವಸ್ಥೆಯಡಿಯಲ್ಲಿ ನಿರ್ವಹಿಸಿ ನಿರ್ವಹಣೆ ಮಾಡುವುದು. Economical sensitive zone one and economical sensitive zone ಟೂರ ವಲಯಗಳಲ್ಲಿ ಕೆಂಪು ಮತ್ತು ನೇರಳೆ ವರ್ಗದ ಕೈಗಾರಿಕೆಗಳಿಗೆ ಅನುಮತಿಯನ್ನು ನಿರಾಕರಿಸುವುದು. ಪಶ್ಚಿಮ ಘಟ್ಟಗಳ ಪರಿಸರ ಪ್ರಾಧಿಕಾರ ರಾಜ್ಯ, ಜಿಲ್ಲೆ, ತಾಲೂಕು, ನಗರ ಪಾಲಿಕೆ, ಗ್ರಾಮ ಪಂಚಾಯಿತಿಗಳಂತಹ ಸ್ಥಳೀಯ ಸಂಸ್ಥೆಗಳಿಂದ ಮಾಹಿತಿಯನ್ನು ಪಡೆದು ಅಂತಿಮವಾಗಿ ಸಕ್ನ ಅಂತಿಮವಾಗಿ ಮಾಹಿತಿಯನ್ನು ಪಡೆದು ಎಕನಾಮಿಕಲ್ ಸೆನ್ಸಿಟಿವ್ ಝೋನ್ಗಳನ್ನು ಗುರುತಿಸುವುದು. ಪರಿಸರ ಸಂರಕ್ಷಣೆಯ ಕಾಯ್ದೆ ನೈನ್ಟೀನ್ ಏಯ್ಟಿ ಸಿಕ್ಸ್ ರ ಅಡಿಯಲ್ಲಿ ಪರಿಸರ ಮತ್ತು ಅರಣ್ಯ ಇಲಾಖೆಯ ವತಿಯಿಂದ ಪಶ್ಚಿಮ ಘಟ್ಟಗಳ ಪರಿಸರ ಪ್ರಾಧಿಕಾರವನ್ನು ಸ್ಥಾಪಿಸಿ ಈ ಪ್ರದೇಶಗಳಲ್ಲಿ ಮುಕ್ತತೆ ಪಾರದರ್ಶಕತೆ ಮತ್ತು ಪ್ರತಿ ಪ್ರದೇಶದ ಅಭಿವೃದ್ಧಿಯನ್ನು ಉತ್ತೇಜಿಸುವುದು. ಈ ಪಶ್ಚಿಮ ಘಟ್ಟವು ತಾಪಿ ನದಿಯಿಂದ ಕನ್ಯಾಕುಮಾರಿವರೆಗೆ ವಿಸ್ತರಿಸುವ ವಿಸ್ತರಿಸಿರುವ ಪ್ರದೇಶವಾಗಿದೆ. ವಿಶ್ವದ ಅತಿ ಪ್ರಮುಖ ಎಂಟು ಜೀವ ವೈವಿಧ್ಯ ಬಿಸಿತಾಣಗಳಲ್ಲಿ ಪಶ್ಚಿಮ ಘಟ್ಟವು ಒಂದಾಗಿದೆ. ಹೀಗೆ ಪಶ್ಚಿಮ ಘಟ್ಟವು ಸಾಕಷ್ಟು ಉಪಯೋಗಗಳು ಹಾಗೂ ಪ್ರಯೋಜನಗಳನ್ನು ನೀಡುವ ಒಂದು ತಾಣವಾಗಿದೆ. ಈ ತಾಣವು ಇಂದಿನ ಮಾನವನ ಚಟುವಟಿಕೆಗಳು ಹಾಗೂ ಇನ್ನಿತರ ಕಾರಣಗಳಿಂದ ಹಾನಿಗೊಳಗಾಗುತ್ತಿದೆ. ಈ ಹಾನಿಯನ್ನು ತಪ್ಪಿಸಲು ಪರಿಸರ ತಜ್ಞರು ಹಾಗೂ ಸರ್ಕಾರವು ತೆಗೆದುಕೊಳ್ಳುತ್ತಿರುವಂತಹ ನಿರ್ಧಾರಗಳು ಪೂರಕವಾಗಿ ಆಗಿ ನಮ್ಮ ಪರಿಸರ ಸಂರಕ್ಷಣೆಗೆ ಸಾಕಷ್ಟು ಸಹಕಾರಿಯಾಗುವ ನಿಟ್ಟಿನಲ್ಲಿ ಸಾಗುತ್ತಿವೆ. ಜೈ ಹಿಂದ್ ಫ್ರೆಂಡ್ಸ್. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ವ್ಯೂ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ವಿಡಿಯೋ ಮಾಡ್ತಿರೋಣ.